ಹರಾಜಲ್ಲಿ ಈ ಥರ ಒಂದು ಬುಕ್ ಕೊಡ್ತಾರೆ. ಇದರಲ್ಲಿ ನಿಮಗೆ ಪ್ರತಿಯೊಂದು ಗಾಡಿದು ನಂಬರು, ಓನರ್ಸು, ಡೀಸೆಲ, ಪೆಟ್ರೋಲ, ಇನ್ಸೂರೆನ್ಸ್ ಇದೆಯಾ, FC ಇದೆಯಾ, ಎಲ್ಲ ಕೂಡ ಡೀಟೇಲ್ಸು ಇದರಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ. ಕೊನೆ ಹರಾಜಿಗೆ ಇಷ್ಟು ಜನ ಬಂದಿದ್ರು. ಹರಾಜು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅದನ್ನು ಕೂಡ ತೋರಿಸ್ಕೊಡ್ತೀವಿ. ಫೋರ್ಡ್ ಫಿಗೋ 2015 ಡೀಸೆಲ್ ವೇರಿಯಂಟ್, ಇದು 1,95,000ಕ್ಕೆ ಹರಾಜಲ್ಲಿ ಕ್ಲೋಸ್ ಆಗುತ್ತೆ. 2015 ಡೀಸೆಲ್ 195ಗೆ. ಲೋ ಬಜೆಟ್ ಗಾಡಿಗಳು ಕೂಡ ಸಿಗುತ್ತೆ. ಚೆವ್ರೆಟ್ ಸ್ಪಾರ್ಕ್ 2010 75,000ಕ್ಕೆ ಕ್ಲೋಸ್ ಆಗುತ್ತೆ. ಹೀಗೆ ನೋಡ್ತಾ ಇದ್ದೀರಾ ಬೀಟು 2016 ಮಾಡಲ್ 1,74,000ಕ್ಕೆ ಹರಾಜಲ್ಲಿ ಕ್ಲೋಸ್ ಆಗುತ್ತೆ. 1,90,000ಕ್ಕೆ ಡೀಸೆಲ್ ಫೋರ್ಡ್ ಫಿಯೆಸ್ಟಾ 2014ನೇ ಮಾಡಲ್ ಕ್ಲೋಸ್ ಆಗುತ್ತೆ. ನೋಡಿದ್ರಲ್ಲ, ಇದೇ ಥರ ಹರಾಜಲ್ಲಿ ನಿಮ್ಗೆ ಯಾವ ಗಾಡಿಗಳು ಬೇಕು ಪ್ರತಿಯೊಂದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ವೈಟ್ ಬೋರ್ಡ್ ಕಾರ್ ಬೇಕಾ, ಯೆಲ್ಲೋ ಬೋರ್ಡ್ ಕಾರ್ ಬೇಕಾ, omni ಬೇಕಾ, ಈಕೋ ಬೇಕಾ, ಗೂಡ್ಸ್ ಗಾಡಿಗಳು ಬೇಕಾ, ಇಲ್ಲಾಂದರೆ ನೀವು ದೊಡ್ಡ ದೊಡ್ಡ ಲಾರಿ ಟಿಪ್ಪರ್ಗಳನ್ನ ಹುಡುಕ್ತಾ ಇದ್ರ ಪ್ರತಿಯೊಂದು ಕೂಡ ಇಲ್ಲಿ ಯೂಸ್ ಸ್ಟಾಕ್ಸ್ ಇರುತ್ತೆ ಕಣ್ರಿ. ಎಲ್ಲನೂ ಕೂಡ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. All over Karnataka loan facility ಕೂಡ ಇರುತ್ತೆ. ಇದೇ ತಿಂಗಳ 26ನೇ ತಾರೀಕು ಭಾನುವಾರದಂದು sriram automall Mysuru ಅವರ ಕಡೆಯಿಂದ ದೊಡ್ಡ ಒಂದು ಹರಾಜು ಮೇಳ ಏರ್ಪಡಿಸಿದ್ದಾರೆ. ನಿಮ್ಗೆ ಯಾವ ಗಾಡಿ ಬೇಕಾದರೂ ಇಲ್ಲಿ ತಗೋಬೋದು. ಹರಾಜಲ್ಲಿ ಪಾಲ್ಗೊಳ್ಳೋದಕ್ಕೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ತೊಗೊಂಡೋಗ್ಬೇಕಾಗುತ್ತೆ. 20,120 ರೂಪಾಯಿ ನೋಂದಣಿ ಶುಲ್ಕ ಇರುತ್ತೆ. ಅದರಲ್ಲಿ 20,000 ರೀಫಂಡ್ ಇರುತ್ತೆ. ಅಂದರೆ ನಿಮ್ಗೆ ಯಾವುದು ಕೂಡ ಗಾಡಿಗಳು ನಿಮ್ಮ ಒಂದು ಬೆಲೆಗೆ ಬಂದಿಲ್ಲ ಅಂದಾಗ 20,000 ರೀಫಂಡ್ ಕೂಡ ಇರುತ್ತೆ.